ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ.
ಜೈ ಶ್ರೀರಾಮ್. ಮುಳಬಾಗಿಲು ತಾಲೂಕಿನ ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ತಾರೀಕು 7 ಫೆಬ್ರವರಿ 2024 ಬುಧವಾರ ಸರಿಯಾಗಿ 10 ಗಂಟೆಗೆ ನಮ್ಮ ಬೆಂಗಳೂರು ಟೌನ್ ಹಾಲ್ನಲ್ಲಿ ಬೃಹತ್ ಅರ್ಚಕರ ಒಂದು ಸಮ್ಮೇಳನವನ್ನು ಏರ್ಪಡಿಸಿರುತ್ತಾರೆ. ಕರ್ನಾಟಕ ರಾಜ್ಯದ ಅರ್ಚಕರ ಆಗಮಿಕರ ಉಪಾಧಿವಂತರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ದಿನೇಶ್ ಗುಂಡೂರಾವ್ರವರು, ಪ್ರಧಾನ ಕಾರ್ಯದರ್ಶಿಗಳಾದ KSN Dixit ಮತ್ತೆ ಕಾರ್ಯದರ್ಶಿಗಳಾದ ಶ್ಯಾಮ್ ಸುಂದರ್ ಮತ್ತೆ ಸಹ ಕಾರ್ಯದರ್ಶಿಯಾದ ಉಮೇಶ್ ಶರ್ಮಾ ಇವರುಗಳ ಒಂದು ನೇತೃತ್ವದಲ್ಲಿ ಮತ್ತೆ ಎಲ್ಲ ಒಂದು ರಾಜ್ಯ ಮಟ್ಟದ ಸದಸ್ಯರುಗಳೆಲ್ಲರೂ ಸೇರಿ ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತಾರೆ. ಅದರಿಂದ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ತಾಲೂಕು ಜಿಲ್ಲಾ ಮಟ್ಟದೆಲ್ಲ ಮುಜರಾಯಿ ದೇವಾಲಯಗಳ ಅರ್ಚಕರು ಮತ್ತು ಆಗಮಿಕರು, ಉಪಾಧಿವಂತರು, ನೌಕರರು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಿಲು ತಾಲೂಕಿನ ಅರ್ಚಕರ ಒಕ್ಕೂಟದ ಪರವಾಗಿ ಕಾರ್ಯದರ್ಶಿಗಳು ಮತ್ತು ಸದಸ್ಯರುಗಳು ಎಲ್ಲರೂ ಕೂಡ ನಮ್ಮ ಮುಳಬಾಗಿಲು ತಾಲೂಕಿನ ಅರ್ಚಕರ ಬಂಧುಗಳಲ್ಲಿ ಪ್ರಾರ್ಥಿಸುತ್ತೇವೆ. ಈ ಒಂದು ಮಹತ್ ಕಾರ್ಯಕ್ಕೆ ಭೇದ ಭಾವನೆ ಇಲ್ದಿರ ಎಲ್ಲ ಸಂಘಗಳು, ಎಲ್ಲ ವರ್ಗದವರು, ಅರ್ಚಕರ ವರ್ಗದವರು ಕೂಡ ಏಕೀಭವಿಸಿ ಈ ಕಾರ್ಯಕ್ರಮಗಳನ್ನು ಒಳ್ಳೆ ಜಾಗೃತವಾಗಿ ನೆರವೇರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರ್ಚಕ ಬಂಧುಗಳಲ್ಲೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಈ ಒಂದು ಇದೇ ಸರ್ಕಾರ ಹಿಂದೆ ಒಂದು ಬಾರಿ ಶೀರ್ಷಿಕೆ ಘಂಟಾನಾದ ಅಂತಕ್ಕಂಥದ್ದನ್ನು ಒಂದು ಪ್ರಾರಂಭ ಮಾಡಿತ್ತು ಇದೇ ಟೌನ್ ಹಾಲ್ ಅಲ್ಲಿ. ಅವಾಗ ಮಂತ್ರಿಗಳಾಗಿರತಕ್ಕಂಥ ಸಿದ್ದರಾಮಯ್ಯನವರ ಅನೇಕ ಬೇಡಿಕೆಗಳು 48,000ದಿಂದ 60,000 ತನಕ ತಸ್ತಿಕ್ ಭತ್ಯೆಯನ್ನು ಕೊಟ್ಟರು. ಅವಾಗ ಇವಾಗ ಬರ್ತಕ್ಕಂಥ ಒಂದು ಪೂಜಾ ಸೌಕರ್ಯಗಳಿಗೆ ಸಾಮಗ್ರಿಗಳ ಒಂದು ಬೆಲೆ ಜಾಸ್ತಿ ಇರೋದ್ರಿಂದ ಕೊಡ್ತಾ ಇರ್ತಕ್ಕಂಥ ಒಂದು ತಸ್ತಿಕ್ ವೇತನ ಸಾಕಾಗ್ತಾ ಇಲ್ಲ. ಅದು ಒಂದು ಬೇಡಿಕೆ ಆಗಿರುತ್ತದೆ. ತಸ್ತಿಕ್ ಭತ್ಯೆಯನ್ನು ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ಪ್ರಣಾಳಿಕೆಯಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ಜೊತೆಗೆ ಈ ಒಂದು ವಿದ್ಯಾರ್ಥಿಗಳಿಗೆ, ಅರ್ಚಕರ ಒಂದು ಬಂಧುಗಳು ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತ, ಶಿಷ್ಯ ವೇತನ ಅಂತಕ್ಕಂಥದ್ದು ಕೊಡ್ತಾ ಇರಲಿಲ್ಲ ಇಷ್ಟು ದಿನ ನಮಗೆ. ಅದನ್ನು ಈ ಬಾರಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ಲ ಅರ್ಚಕರ ಒಂದು ಮಕ್ಕಳು ಕೂಡ ಈ ಒಂದು ಅವರು ಓದ್ತಾ ಇರತಕ್ಕಂಥ ಒಂದು ಸರ್ಟಿಫಿಕೇಟ್ಸ್ ನ ತಾಲೂಕು ಆಫೀಸ್ ಕೊಟ್ಟು ಆ ಒಂದು ಸೌಕರ್ಯ ಪಡಿಬೇಕು. ಈಗ ಇರೋ ಸರ್ಕಾರ ಅದು ಕೂಡ ಅನುಕೂಲ ಮಾಡಿಕೊಟ್ಟಿದೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು 65 ವರ್ಷ ಮೇಲ್ಪಟ್ಟು ಅರ್ಚಕರು ಕಡ್ಡಾಯವಾಗಿ ನಿವೃತ್ತಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾನೂನು ಇದೆ. ಅದು ತುಂಬಾ ದಿನೇ ದಿನೇ ಅದು ಬೆಳೀತಾ ಇದೆ. ಆ ಕಾನೂನು ತೆಗಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಭೆಯಲ್ಲಿ ಘಂಟಾಘೋಷವಾಗಿ ಅರ್ಚಕರ ಬಂಧುಗಳೆಲ್ಲ ಕೂಡ ಅದನ್ನ ಸರ್ಕಾರಕ್ಕೆ ಮನದಟ್ಟಾಗಿ ತಿಳಿಸ್ತಾ ಇದ್ದೀವಿ. ಆ ಒಂದು ನಿವೃತ್ತಿ ಆಗೋದನ್ನ ಇಷ್ಟು ತನಕ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಸ್ಟೇ ತಂದು 65-70 ವರ್ಷ ಆದ್ರೂ ಕೂಡ ಅರ್ಚಕರೆಲ್ಲ ದೇವಾಲಯಗಳಲ್ಲಿ ಪೂಜಾ ಪುನಸ್ಕಾರಗಳೆಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದುವರ್ಸ್ಕೊಡ್ಬೇಕು. ಯಾವುದೇ ಒಂದು ಅರ್ಚಕರ ಒಂದು ನಿವೃತ್ತಿ ಬಗ್ಗೆ ಪ್ರಶ್ನೆ ಮಾಡಿಕೊಡುದು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಗಟ್ಟಿಯಾಗಿ ನಾವು ಸರ್ಕಾರಕ್ಕೆ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರ್ಚಕ ಬಂಧುಗಳು ಕೂಡ ನಾವು 7/2/2024 ಬುಧವಾರ ನಾವು ಬೆಳಗ್ಗೆ ಪ್ರಯಾಣ ಆಗ್ತಾ ಇದೀವಿ. ನಾವು ಒಕ್ಕೂಟದ ಕಡೆಯಿಂದ ಈ ಒಂದು ಸಭೆಗೆ ಎಲ್ಲರೂ ಕೂಡ ಮುಳಬಾಗಲ್ ತಾಲೂಕಿನ ಎಲ್ಲರೂ ಅರ್ಚಕ ಬಂಧುಗಳೆಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ಸಂಘ ಈ ಸಂಘ ಅಂತಕ್ಕಂಥದ್ದು ಏನು ಇಲ್ದಿರ ಏಕೀಭವಿಸಿ ಬರಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಬರ್ತಕ್ಕಂಥ ಅರ್ಚಕರು ಕೂಡ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಏರ್ಪಾಡು ಮಾಡ್ತಾ ಇದ್ದೀವಿ. ಬರ್ತಕ್ಕಂಥವ್ರು ಮುಂಚಿತವಾಗಿ ನಮ್ಮ ಗಮನಕ್ಕೆ ತಂದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಎಲ್ಲ ಅರ್ಚಕ ಬಂಧುಗಳಿಗೆಲ್ಲ ನನ್ನ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಸ್ಥಳ ಬಂದು ಟೌನ್ ಹಾಲು, ಪುರಭವನ. ಇದು ಬಂದು ಬೆಂಗಳೂರು. ದಿನಾಂಕ 7/2/2024 ಬುಧವಾರ ಬೆಳಗ್ಗೆ 10 ಗಂಟೆಗೆ ಬೆಂಗಳೂರು ಟೌನ್ ಹಾಲ್. ಈ ಒಂದು ಸ್ಥಳಕ್ಕೆ ಎಲ್ಲರೂ ಕೂಡ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾರೆ. ನಮ್ಮ ಮುಳುಬಾಗಿಲು ತಾಲೂಕಿನ ಅರ್ಚಕ ಬಂಧುಗಳಿಗೆ ಮನವಿ ಮಾಡಿಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಅರ್ಚಕ ಬಂಧುಗಳು ಮುಂಚಿತವಾಗಿ ಒಂದೆರಡು ದಿನ ಮುಂಚಿತವಾಗಿ ಬರ್ತಕ್ಕಂಥವ್ರು ಮೊಬೈಲ್ ನಂಬರ್ಗೆ ದಯವಿಟ್ಟು ಫೋನ್ ಮಾಡಬೇಕು. ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಸರಿಯಾಗಿ ಬೆಳಗ್ಗೆ 7 ಗಂಟೆಗೆ, 7ನೇ ತಾರೀಕು ಫೆಬ್ರವರಿ 2024 ಬೆಳಗ್ಗೆ 7 ಗಂಟೆಗೆ ಆಂಜನೇಯ ಸ್ವಾಮಿ ಗುಡಿ ಪ್ರಾಂಗಣಕ್ಕೆ ಬಂದ್ರೆ ಇಲ್ಲಿಂದ ಸಾರಿಗೆ ವ್ಯವಸ್ಥೆ ಇರುತ್ತೆ, ಅದರಲ್ಲಿ ಎಲ್ಲರೂ ಕೂಡ ಹೊರಡ್ಬೋದು.